ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ನಿನ್ನೆ ಮಳೆ ಬಂತಲ್ಲ ಸಿಕ್ಕಾಪಟ್ಟೆ ರಾತ್ರಿ, ಆ ಮಳೆಯಿಂದ ಗದಗ ಬೆಟಗೇರಿ ಅವಳಿ ನಗರದ ಬಹುತೇಕ ವಾರ್ಡ್ಗಳು ನೀರಿನಿಂದ ಆವೃತ ಆಗಿಬಿಟ್ಟಿದೆ. ಜೊತೆಗೆ ಮನೆಗಳಿಗೆ ಚರಂಡಿ ನೀರು ನುಗ್ಗಿಬಿಟ್ಟಿದೆ. ನಗರಸಭೆ ಕಣ್ಣು ಮುಚ್ಕೊಂತಿದ್ದಾರೆ, ಅಧಿಕಾರಿಗಳು ಬೇಜವಾಬ್ದಾರಿ. ಅಂದರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಗರಸಭೆ ಯಾರಿಗೆ ಅಂದರೆ ಕೊಳ್ಳೆ ಹೊಡೆಯೋರಿಗೆ, ಹಣ ಮಾಡೋರಿಗೆ, ಭ್ರಷ್ಟರಿಗೆ, ಬೇಜವಾಬ್ದಾರಿ ಅಧಿಕಾರಿಗಳಿಗೆ ಅಂತ ಆಗಿದೆ. ಮತ್ತು ಜಿಲ್ಲಾ ಅಧಿಕಾರಿಗಳು ಅಂದರೆ DC ಅವರು ಅಡ್ಮಿನಿಸ್ಟ್ರೇಟರ್ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಒಂದು ಮಳೆ ಆಗಿ ಇಷ್ಟು ಅವಘಡ ಆಗತ್ತೆ ಅಂದರೆ ಜಾಗೃತಿ, ಮುಂಜಾಗ್ರತೆ. ಯಾಕಂದರೆ ಹವಾಮಾನದ ಇಲಾಖೆಯವರು, ಬೇರೆ ಬೇರೆ ಸಂಬಂಧಪಟ್ಟ ಇಲಾಖೆಯವರು ಹೇಳ್ತಾನೆ ಇದ್ದಾರೆ, ಮಳೆ ಬರುತ್ತೆ, ಇಷ್ಟು 4 ದಿನ ಕಂಟಿನ್ಯೂ ಮಳೆ ಆಗುತ್ತೆ, ನೀವು ಜಾಗೃತಿ ಆಗಿರಿ ಅಂತ. ಇಷ್ಟಾದರೂ ಈ ಅಧಿಕಾರಿಗಳು ಅದು ಕೇಳಬೇಕಾ? ನಾನು ನಿಮಗೆ ಸೈಡಿಗೆ ಎಲ್ಲ ತೋರಿಸ್ತಾ ಇದ್ದೀನಿ. ಇದು ಬೆಟಗೇರಿಯ 4ನೇ ವಾರ್ಡಿನ ಟರ್ನಲ್ ಪೇಟೆ ಇರುವಂಥ ಅವಾಂತರ. ಪಾಪ ಅಲ್ಲಿ ಒಂದು ಬಾಣಂತಿ ಮಗು ನೋಡ್ರಿ, ಡಿಲಿವರಿ ಆಗಿತ್ತು, ಜಸ್ಟ್ ಡಿಲಿವರಿ ಆಗೈತಿ, ಒಂದು 3-4 ದಿನ ಆಗಿರ್ಬೋದೇನೋ. ಆ ಬಾಣಂತಿ ಮಗುನ ಮಲಗಿಕೊಂಡಾಗ ಮನೆಗಳು ನೀರು ನುಗ್ಗಿಬಿಟ್ಟಿದೆ. ಏನು ಮಾಡೋದು ಪರಿಸ್ಥಿತಿ? ಮತ್ತೆ ಅಲ್ಲೆಲ್ಲ ಸಂಬಂಧಿಕರು ಕೂಡ್ಕೊಂಡು, ಓಣಿಯವರೆಲ್ಲ ಕೂಡ್ಕೊಂಡು ಒಂದು ಕಾರ್ನಲ್ಲಿ ಅವ್ರ ಸಂಬಂಧಿಕರ ಮನೆಗೆ ಸ್ಥಳಾಂತರ ಮಾಡಿದರು, ಶಿಫ್ಟ್ ಮಾಡಿದ್ರು ಅವ್ರನ್ನ. ಅದು ಆ ಗೋಳು ಯಾರು ಕೇಳ್ತಾರೆ? ಮತ್ತು ಇದನ್ನು ಜನ ಭಾಳ ಆಕ್ರೋಶ ಆಗಿ ಗದಗ ಬೆಟಗೇರಿ ಆ ಭಾಗದ ಜನರು ಪ್ರತಿಭಟನೆ ಮಾಡಿದ್ರು ರಾತ್ರಿ 10ವರೆಗೆ. ರಾತ್ರಿ ಇದು ಅಂದರೆ ಇದು ಶನಿವಾರ ರಾತ್ರಿ ಆಗಿದ್ದು, ಸಿಕ್ಕಾಪಟ್ಟೆ ಮಳೆ ಬಂತಲ್ಲ, ಒಮ್ಮಿನೊಮ್ಮೆಲೆ ಸಿಕ್ಕಾಪಟ್ಟೆ ಮಳೆ ಆಯ್ತು. ಇವತ್ತೂ ಬರುತ್ತೆ, ಬೇಸಿಗೆ ಹಂಗಿದೆ, ಈಗಲೂ ಬಂತು ಸ್ವಲ್ಪ ಸ್ವಲ್ಪ, ಇನ್ನೂ ಕಂಟಿನ್ಯೂ ಇದೆ. ಈಗ ಮತ್ತಿನ್ಯಾ ಅವಾಂತರ ಆಗುತ್ತೋ ಗೊತ್ತಿಲ್ಲ. ಪ್ರತಿಭಟನೆ ಮಾಡಿದ್ರು, ನಗರಸಭೆ ವಿರುದ್ಧ ಆಕ್ರೋಶ, ನಗರಸಭೆಯನ್ನ ಸದಸ್ಯರ ವಿರುದ್ಧ ಆಕ್ರೋಶ, ಅಧಿಕಾರಿಗಳ ವಿರುದ್ಧ ಆಕ್ರೋಶ, ಬೊಬ್ಬೆ ಹಾಕಿದ್ರು, ಹೊಯ್ಕೊಂಡ್ರು ಅಲ್ಲಿ ಅವರು, ಯಾಕೆ ಬೇಕು ಈ ನಗರಸಭೆ ಅಂತ ರಸ್ತೆ ತಡೆ ಮಾಡಿದ್ರು. ಈ ಅವಾಂತರ ಮಾಡೋದ್ರಿಂದ, ಇಲ್ಲಿ ರಸ್ತೆ ತಡೆ ಮಾಡೋದ್ರಿಂದ ಪ್ರಯಾಣಿಕರು ಎಷ್ಟು ಅನಾಹುತ ಪಾಪ. ಅವು 10:30ಗೆ ರಾತ್ರಿ ಹೊರಟಾರ ಪ್ರಯಾಣಿಕರು, ಅವ್ರು ಎಲ್ಲೆಲ್ಲೋ ಹೋಗೋರು, ಆ ಇಡೀ ಬಸ್ಸು ನಿಂತ್ಕೊಂಡ್ಬಿಡ್ತು. ಅಲ್ಲಿ ಪಾಪ ತಹಸೀಲ್ದಾರು ಬಂದರು, ಗದಗ ತಹಸೀಲ್ದಾರು ನೋಡಿದರು, ಕೇಳಿದರು, ಆ ಪ್ರತಿಭಟನೆಕಾರ ಸಮಾಧಾನ ಮಾಡಿದರು, ಮತ್ತೆಲ್ಲ ಸ್ಥಳ ಪರಿಶೀಲನೆ ಮಾಡಿದರು, ಅವ್ರಿಗೂ ಕಂಡು ಬಂತು. ಭಾಳ ನಾನು ಈ ಸಂಬಂಧಪಟ್ಟ ನಗರಸಭೆಗಳಿಗೆ ಹೇಳ್ತೇನೆ ಅಂದರು. ಎಷ್ಟು ಹೇಳಿದ್ರು, ಅವರೆಷ್ಟು ಕೇಳ್ತಾರೋ, ಇದು ಹೇಳ್ತಾನೆ ಇದ್ದಾರೆ. 10 ವರ್ಷ ಆಯ್ತು ಅಲ್ಲಿ ಹೇಳೋ ಜನ ಹೇಳ್ತಿದ್ದಾರೆ ನೋಡ್ರಿ. ಅಲ್ಲಿ ಪ್ರತಿಭಟನೆ ಆಗಿದ್ದು ಅವ್ರು ಮಾತಾಡಿದ್ದು ನಿಮ್ಗೆ ಕೇಳಿಸ್ತೀನಿ ನೋಡಿ.
ಪೂರ ಟೋಟಲ್ ಪೂರ ಐತ್ ನೋಡ್ರಿ ವಿಡಿಯೋ.
ಇಂಥದ್ರಾಗ ಮಳ್ಯಾಗ ನೀರಾಗ ಕಳ್ಸೀನಿ.
ನೀರಾಗ ಹೋದ್ರಿ ಮತ್ತೆ.
ಇಲ್ಲಿ ಕೊಳ್ಳೇನ್ರಿ, ಮಾತಾಡ್ತೀರ?
ಒಳಗ ನೀರ್ ಅದಾವಲ್ಲ, ಅವನೇ ಚಲ್ಲ.
ಇದ್ರ ಸಮಸ್ಯೆ ಬಗೆಹರಿಸ್ಕೊಡ್ರಿಪ್ಪ ಅಂತ ಕೇಳ ಮರೆ.
ಬರ್ಲೇಬೇಕು, ಬರ್ಲೇಬೇಕು. ನಾಲ್ಕನೇ ವಾರ್ಡಿನ ಮೆಂಬರ್ಗೆ ಹೇಳ ಧಿಕ್ಕಾರ. ಜನರ ಸ್ಪಂದಿಸಿರುವ ಅಧಿಕಾರಿಗಳಿಗೆ ಹೇಳ ಧಿಕ್ಕಾರ. ಜನರನ್ನು ಸ್ಪಂದಿಸುವ ನಗರಸಭೆ ಅಧಿಕಾರಿಗಳಿಗೆ ಹೇಳ ಧಿಕ್ಕಾರ. ಮಾನ್ಯ ತಹಸೀಲ್ದಾರ್ ಅವರಿಗೆ ಹೇಳ ಧಿಕ್ಕಾರ. ಬೇಕೇ ಬೇಕು, ಬೇಕು.
ನೀರ್ ಹೊಕ್ಕೊಂಡವ್ರಿ, ಅದ್ರ ಸಂಬಂಧ ಸ್ಟ್ರೈಕ್ ಮಾಡಕತ್ತೇವ್ ನೋಡ್ರಿ ನಾವು.
ಹೇಳ್ರಿ, ಗಟ್ರ ಒಳಗೆ ನೀರು ತುಂಬಿಕೊಂಡಾವ, ಗಟ್ರ ಒಳಗೆ ನೀರು ಬಂದಿಲ್ಲ ಇಲ್ಲಿ.
ಇದಾಗೈತ್ರಿ, ಅದ್ರ ಸಂಬಂಧ.
ಗಟ್ರ ಎಲ್ಲ ಪ್ಯಾಕ್ ಆಗ್ಬಿಟ್ಟಾವು.
ಗಟ್ರ ಬಳ್ಯಾಕ್ ಬಂದಿಲ್ರಿ ಒಟ್ಟ. ಹಂಗಾಗಿ ಮನೆ ತುಂಬಾ ನೀರ್ ಹೊಕ್ಕೊಂಡವ್ರಿ, ಅಷ್ಟು ಎಲ್ಲಾರ ಮನೆಗೆ ಹೊಕ್ಕೊಂಡವ್ರಿ. ಹೇಳ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.
ಸಂತೋಷ, ನಾನು ಇನ್ನೊಂದು ಫೋನ್ಯಾಗ ವಿಡಿಯೋ ಮಾಡಕತ್ತೇನ. ಬ್ಯಾಟ್ರಿ ಹಚ್ಚಿರ, ಲೈಟ್ ಹಚ್ಚಿರಿ, ಲೈಟ್ ಲೈಟ್ ಹಚ್ಚಿರಿ.
ನನ್ ಎರಡು ಮಾತು ಪ್ಲೀಸ್
ಟಾರ್ಚ್ ಹಚ್ಚಿರಿ.
ಸರ. 3 ವರ್ಷ ಸರ್, ಎಲ್ಲಾ ಅಧಿಕಾರಿಗಳು ಇದರ ಹೇಳ್ಕೊಂಡು ನಮ್ಗೆ ಆಶ್ವಾಸನೆ ಕೊಂಡು ಹೊಂಟ್ರ ಸರ. ನಮ್ ಕಡೆಲಿದ್ರ ಏನೋ 1 ರೂಪಾಯಿ ಪರಿಹಾರ ನಮ್ಗೆ ಅವಶ್ಯಕತೆ ಇಲ್ಲ ಸರ. ನಮ್ಗೆ ಏನೋ 1 ರೂಪಾಯಿ ಬೇಡ ಸರ. ನಾವ್ ಏನಾರ ಲಾಸ್ ಅಲ್ಲಿ ಲುಕ್ಸಾನ್ ಇಲ್ಲ, ನಮ್ಗೆ ನಮ್ಮ ಸಂಬಂಧ ಇಲ್ಲ. ನಾವೆಲ್ಲ ನಮಗ್ ಬೇಕಾಗಿದ್ದು ಅಂಡರ್ ಗ್ರೌಂಡ್ ಸರ್. ಸರ್, ನಾನು ಎಲ್ಲಾ ತರ ನಾ ಎಲ್ಲರಿಗೆ ಅರ್ಜಿ ಕೊಟ್ಟಿದ್ದೀನಿ ಸರ್. ನಾ ಎಲ್ಲಾ ಮಾಡಿದ್ದೀನಿ ಸರ್. ಏನೋ ಪರಿಹಾರ ಸಿಕ್ಕಿಲ್ಲ ಸರ್. ನಮ್ಗೆ ಫೈನಲ್ ಐತಿ, ನಾವ್ ಇಲ್ಲಿ ಬಂದ್ ನಿಂತೀವಿ ಸರ್. ಬೇಕಾದ್ ಮಾಡಿ ಸರ್. ನಾವಂತೂ ಸರಿಯಾಗಿಲ್ಲ ಸರ್. ಇಲ್ಲ, ನಾವು ಗುದ್ಲಿ ತಗೊಂಡ್ ಹಡ್ದು ಒಂದು ಉಳ್ದ ಸರ್.
ಸರ್ ಮಾತಾಡ್ತಾರೆ.
ಕಮಿಷನರ್, ತಹಸೀಲ್ದಾರ್, ಕಮಿಷನರ್ ಇಲ್ಲ ಸರ, ಕಮಿಷನರ್. ಹಾ, ಓಕೆ. ತಾಲೂಕಿಗೆ ನೀವ ಚೀಫ್. ಬರ್ರಿ ಸರ. ಸರ, ಮೊದಲ ಸ್ಪಾಟ್ ನೋಡ್ರಿ.
ನೋಡ್ತೀವಿ.
ಮೊದಲ ಸ್ಪಾಟ್ ನೋಡ್ರಿ, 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 ಎಲ್ಲಪ್ಪ ನೋಡ್ರಿ, ಮೊದಲು ನೋಡ್ರಿ, ನಡ್ರಿ ನಡ್ರಿ.
ಸರ್, ಬಂದು ನೋಡಿ ಆಮೇಲೆ ಮಾತಾಡ್ರಿ ಸರ್. ಬಂದು ನೋಡಿ ಬರ್ರಿ ಬರ್ರಿ ಸರ್, ಬರ್ರಿ
ಆಮೇಲೆ ಇದು ಇವತ್ತು ಒಂದಿನ ಸಮಸ್ಯೆ ಅಲ್ಲ, ಮಳಿ ಬಂದಾಗೆಲ್ಲ ಇದ ಸಮಸ್ಯೆ, ಮಳಿ ಬಂದಾಗೆಲ್ಲ ಇದ ಸಮಸ್ಯೆ.
ಸರ್. ಬಾಣಂತಿ ರೀ ಸರ್, ಬಾಣಂತಿ ಒಂದ ವಾರ ಸರ್ ಡೆಲಿವರಿ.
ಆಮೇಲೆ ಆಂಬುಲೆನ್ಸ್
ಬಾಣಂತಿ ಸರ್, ಒಂದ್ ವಾರದ ಡೆಲಿವರಿ ಆಗಿ ಮನಿ ಒಳಗೆಲ್ಲ ನೀರ್ ಹೊಕ್ಕೊಂಡಿದ್ದಕ್ಕ ಕೂಸ್ ಕರ್ಕೊಂಡ್ ನೋಡಿ ಸರ್.
ಇದು ಸತತ ಒಂದ್ ವರ್ಷ ಅಲ್ಲ, ಒಂದ್ ನಿಮಿಷ ಸರ, ಒಂದ್ ನಿಮಿಷ. 10 ವರ್ಷದಿಂದ ಸಮಸ್ಯೆ ಐತಿ, 10 ವರ್ಷ. ಇದು ಹಿಂದಕ್ಕ 10 ವರ್ಷದ ಇದೆಲ್ಲ ಸ್ಲಮ್ ಏರಿಯಾ. ಇದು ಅಪ್ನ್ಯಾಗ ಐತಿ ಗಟ್ರ, ಇದು ಫುಲ್ ಏರಿಯಾ ಡೌನ್ ಐತಿ. ಇದು ತುಂಬಿ ಮಳೆ ಓವರ್ ಫುಲ್ ಆದ ತಕ್ಷಣ ಇದಕ್ಕೆ ನೀರು ಹೊಕ್ಕೊಳತ್ತೆ. ನಾವು ಹೋದ ಹಚ್ಚ ಸರ ಸ್ಟ್ರೈಕ್ ಮಾಡಿವಿ, ಹೋದ ಸರ ಸ್ಟ್ರೈಕ್ ಮಾಡಿವಿ, ಹಳೆ ರೆಕಾರ್ಡ್ಸ್ ಅದಾವು, ಸಾಕಷ್ಟು ಸರ ಹೇಳಿವಿ. ಅದನ್ನ ಪಕ್ಕಾ ಗಟ್ರ ನಿರ್ಮಾಣ ಮಾಡಾಕ ದುಡ್ಡು ಮೀಸಲಿಡ್ರಿ ಅಂತ ಹೇಳ್ತೀವಿ. ದುಡ್ಡು ಇಟ್ಟಾರ, SCPT office ಐತಿ, ಆ ಇದೈತಿ, ಆ ಟೆಂಡರ್ ಕರ್ದಾರ, ಈ ಟೆಂಡರ್ ಕರ್ದಾರ, ಬರೇ ಸುಳ್ಳು ಹೇಳಿ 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 ಮುಂದುವರಾಗತೈತಿ. ನಮ್ ಸಂಬಂಧಪಟ್ಟ ಶಾಸಕರು, ನಮ್ಮ ಉಸ್ತುವಾರಿ ಸಚಿವರು ಸ್ವತಃ ಬಂದು ಒಮ್ಮೆ ಮಂಜುನಾಥ್ ನಗರಕ್ಕೆ ಬಂದು ಒಮ್ಮೆ ವಿಸಿಟ್ ಮಾಡ್ಯಾರ. ಮಾಡಿ ಫುಲ್ ಇಲ್ಲಿ ಮಟ್ಟ ನೀರ್ ನಿಂತಿತ್ತು, ಅವ್ರ ಒಳಗ್ ಸಹಿತ ಬರ್ಲಿಲ್ಲ. ಅಲ್ಲಿ ನಿಂತು ನೋಡಿ ಹಂಗ ಹೋದ್ರು. ಅವಾಗ ಒಬ್ಬರಿಗೂ ಒಂದ್ರ ಪೈಸಾ ಪರಿಹಾರನು ಕೊಡ್ಲಿಲ್ಲ, ಅಲ್ಲಿ ಯಾವ ಉತ್ತಾರ ಇಲ್ಲ ಅಂತ ಹೇಳಿ. ಇದು ನನ್ನ ಸ್ವತಃ ಅನುಭವ ಹೇಳಕತ್ತೀನಿ ನಾನು ನಿಮಗೆ. ಇಲ್ಲೇ ಮಂಜುನಾಥ್ ನಗರ ಸ್ಲಮ್ ಇದು ಅಂತ ತಿಳ್ಕೊಂಡು, ಕರ್ನಲ್ಪೇಟೆ ಸ್ಲಮ್ ಅಂತ ತಿಳ್ಕೊಂಡು ಒಬ್ಬರಿಗೂ ಒಂದ್ ಪೈಸಾ ನಯಾ ಪೈಸಾ ಇವತ್ತಿನವರೆಗೂ ಪರಿಹಾರ ನಮ್ಗೆ ಕೊಡ್ಲಿಲ್ಲ. ಸಾಕಷ್ಟು ಜನದ ರೇಷನ್ ಗೀಷನ್ ಎಲ್ಲ ಹಾಳಾಗಿ ಹೋಗಿ ಕಿತ್ಕೊಂಡು ಹೋತು. ಇವತ್ತಿನ ಪರಿಸ್ಥಿತಿ ಹೆಂಗೈತಿ ಅಂದ್ರಿ, ಮಳಿ ಬಂದಾಗ ಅಟ್ಟ ಎಚ್ಚರ ಆಕಾರ ಮುನ್ಸಿಪಾಲ್ಟಿ ಅವರು. ನಾವು 10 ಸರ ಹೇಳಿವಿ, ಅದನ್ನ ಹೂಳು ಎತ್ತಬೇಕ್ರಿ, ಕ್ಲೀನ್ ಇಡಿಸ್ಬೇಕ್ರಿ ಅಂತ 10 ಸರ ಹೇಳಿದ್ರೆ ಯಾರು ಮಾಡೋದಿಲ್ಲ. ಆಮೇಲೆ ಅದಕ್ಕೆ ದುಡ್ಡು ಮೀಸಲಿಟ್ಟು DC ಅವರು, ಮಿನಿಸ್ಟ್ರು, MLA ಅವರು ನಿಂತು ಇದನ್ನ ವಿಚಾರಣೆ ಮಾಡಿ ಕೆಲಸ ಮಾಡಿಸಿದ್ರೆ ಮಾತ್ರ ಇದು ಸಾಧ್ಯ ಆಗತ್ತೆ. ಇಲ್ಲ ಶಾಶ್ವತ ಪರಿಹಾರ ಬೇಕು ಇದಕ್ಕೆ. ಇಮಿಡಿಯೇಟ್ಲಿ ಅವ್ರು ಏನ್ ಶಾಶ್ವತ ಪರಿಹಾರಕ್ಕೆ ಏನ್ ಕ್ರಮ ತಗೊಂತಾರ ಅದನ್ನ ಜನರಿಗೆ ಹೇಳಿ, ಅವಾಗ ನಾವು ನಮ್ದು ಸ್ಟ್ರೈಕ್ ಖುಲ್ಲಾ ಮಾಡೋದು. ಇಲ್ಲಾಂದ್ರೆ ಏನ್ ಮಾಡಕ್ಕಾಗಲ್ಲ. ಇದು ಬೆಳ್ತಾರ ಮತ್ತೆ ಹಿಂಗೆ ಆಗೋದಿಲ್ಲ
ಸರ್
3 ವರ್ಷ ಆತ್ರಿ ಸರ, 3 ವರ್ಷ ಆತ್ರಿ ನೀರ್
ಅಂತ ನಾವು ಮಾಡೋದ.
ಸರ, ಇದು 4ನೇ ಸಲ ಇವತ್ತಾಗಿದ್ದು,
ಹೋಗೋಣ ಇಲ್ಲಿ.
ಸರ್, ಡಾಕ್ಯುಮೆಂಟ್ ಕೊಡ ಅಂತಂದು ಎಲ್ಲ A to Z video ಹಾಕಿದ್ವಿ, ಎಲ್ಲ ಹಾಕಿದ್ರಿ, ಒಂದ್ ರೂಪಾಯಿ ಕೊಟ್ಟಿಲ್ಲ ಸರ್.
ಇದು 4ನೇ ಸಲ ಆಗಿದ್ದು.
ಹಾ
ಇವತ್ತು ಬಂದ್ ಮಳಿ ಎಷ್ಟು ಸಲ? ಇವತ್ತು ಬಂದ್ ಮಳಿ ಏನ ಮಹಾಮಳೆ ಅಲ್ಲ.
ಸರ್, ಸರ್ ಚರಂಡಿ ನೀರ್ರಿ ಸರ್, ಚರಂಡಿ ನೀರ್ರಿ.
ಆಮೇಲೆ ಎಲ್ಲಾ ಬಡ ಜನ.
ನಾವು ಅವ್ರಿಗೆ ಲೈನ್
ಮೆಂಬರ್ ಬಿಡ್ರಿ, ಮೆಂಬರ್ ಬಿಡ್ರಿ.
ನೀವು ಮಾತಾಡಿ ಸರ್, ನೀವು ಮಾತಾಡ್ರಿ.
ನಗರಸಭೆ ಗದಗ ಬೆಟಗೇರಿ ನಗರಸಭೆಯಲ್ಲಿದ್ದ ಗದಗ ಬೆಟಗೇರಿ ನಗರದೊಳಗ ಮೂಲಭೂತ ಸೌಕರ್ಯಗಳ ಬಗ್ಗೆ ಏನು?
ಸರ.
ವೀಕ್ಷಕರೇ, ನೋಡಿದ್ರಲ್ಲ, ಅವರು ಏನು ತಹಸೀಲ್ದಾರ್ ಬಂದಾಗ ಆ ಸ್ಥಳೀಯ ಆಕ್ರೋಶವನ್ನು, ಆ ಪ್ರತಿಭಟನಾಕಾರ ಆಕ್ರೋಶ ಕೇಳಿದ್ರಲ್ಲ. ಅವ್ರು ಏನು ಕೇಳ್ತಾ ಇದ್ದಾರೆ? ನಿಮ್ಮ ಹಣ ಬೇಡ, ನಿಮ್ಮ ಪರಿಹಾರ ಬೇಡ, ನಿಮ್ದು ಏನೂ ಬೇಡ ನಮಗೆ, ಅಲ್ಲಿ ಏನು ಚರಂಡಿ ನೀರು ಸರಾಗವಾಗಿ ಹೋಗುವಂಗೆ ಮಾಡ್ರಿ ಅಂತ. ಅದೇನೋ ಒಂದು ಬ್ರಿಡ್ಜ್ ಕಟ್ಟಬೇಕು, ಏನೋ ಸೇತುವೆ ಕಟ್ಟಬೇಕು, ಏನೋ ಹೇಳ್ತಾ ಇದ್ದಾರೆ. ಅದು 10 ವರ್ಷದಿಂದ ಎಲ್ಲಿದೆ ಆಡಳಿತ? ಎಷ್ಟು ರೊಕ್ಕ ಬರುತ್ತಾ? ದುಡ್ಡು ಏನಾಗುತ್ತೆ?
ಎಲ್ಲಿ ಹೋಗುತ್ತಾ ದುಡ್ಡು ಅಂತ. ಇವ್ರಿಗೊಂದು ಸ್ವಚ್ಛತೆ ಕಾಪಾಡಿಕೊಳ್ಳ ಆ ಪರಿಸರ ಅಭಿಯಂತರ ಇಂಜಿನಿಯರ್ ಆನಂದ ಬದಿ, ಆ ಮನುಷ್ಯನನ್ನು ಮೊದಲು ನಗರಸಭೆಯಿಂದ ಬದಿಗಿಡಬೇಕು. ಅಂದ್ರೆ ಏನಾದ್ರು ಒಂದು ಬದಲಾವಣೆ ಆಗತ್ತೆ. ಬೇರೆ ವರ್ಗಾವಣೆ ಮಾಡ್ರಿ ಅಂತವ್ರನ್ನ. ಅವರೆಲ್ಲ ರೊಕ್ಕ ಕೊಟ್ಟು ಬಂದು ಇಲ್ಲಿ ರೊಕ್ಕ ಮಾಡೋದು ಮತ್ತೊಂದು ಮಾಡೋದು ಇದಾಗತ್ತೆ, ಇಲ್ಲಿ ಬೇರೆ ಏನಾಗೋದಿಲ್ಲ. ಮೊನ್ನೆ ಸಚಿವರು ಹೇಳಿದ್ರಲ್ಲ, ದುಡ್ಡು ಮಾಡಕ್ ಬಂದಿರಾ, ಲಂಚ ತೊಗೊಳಕ್ ಬಂದಿರಾ, ಎಷ್ಟು ಬೇಜವಾಬ್ದಾರಿ ಭ್ರಷ್ಟ ಆಡಳಿತ. ಅವರಿಗೆ ಒಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟರ್, ಕಾನೂನು ಸಚಿವರು, ಪ್ರವಾಸೋದ್ಯಮ ಸಚಿವರು, ಶಾಸಕ, ಈ ಭಾಗದ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಅವರೇ ಹೇಳ್ತಾರೆ ಭ್ರಷ್ಟರೇ ಅಧಿಕಾರಿಗಳೇ ಇನ್ನಾರು ಬುದ್ಧಿ ಮಾಡಿ. ಯಾಕಂದ್ರೆ ಜನತಾ ದರ್ಶನ ನೋಡ್ರಿ, ಅವತ್ತು ಎಷ್ಟು ಕಷ್ಟಗಳ ಸುರಿಮಳೆಯಲ್ಲಿ ಜನ ಅರ್ಜಿ ಹಿಡ್ಕೊಂಡ್ ಬಂದು ಎಷ್ಟು ದೂರುಗಳು, ಸಾವಿರಾರು ಹೆಂಗೆ ಇವು ಬರ್ತಾವು? ಸಣ್ಣ ಸಣ್ಣ ಒಂದು ಸೈಗೆ ಇನ್ನೊಂದಕ್ಕೂ ಮತ್ತೊಂದಕ್ಕೂ ಅಧಿಕಾರಿಗಳಿಗೆ ಏನು ಇದಿಲ್ಲ. ರಜಾ ಏನು ರಜಾ ಬಂತು ಅಂದ್ರೆ ಓಡೋಗ್ಬಿಡೋದು ಹಿಡ್ಕೊಂಡು, ಯಾಕೆ ಸಿಕ್ಕಾಬಿಟ್ಟು ಇರ್ತಾವಲ್ಲ ಎಲ್ಲ ಎಲ್ಲ ವ್ಯವಸ್ಥೆ ಇರ್ತಿತ್ತಲ್ಲ, ಅವ್ರಿಗೆ ಯಾರೂ ಇರಂಗಿಲ್ಲ. ದೊಡ್ಡ ದೊಡ್ಡ ಮತ್ತು ಇವರಿಗೆಲ್ಲ ಬೇರೆ ಬೇರೆ ಕ್ವಾರ್ಟರ್ಸ್ ಎಲ್ಲ ಕೊಡ್ತಾರೆ, ದೊಡ್ಡ ದೊಡ್ಡ ಮನೆ ಇದಾವು, ಮತ್ತು ಸಿಕ್ಕಾಪಟ್ಟೆ ಬಾಡಿಗೆ ಕೊಟ್ಟು ಮನೆ ಹಿಡ್ದಿರ್ತಾರೆ, ಸ್ವಂತ ಮನೆ ಅದಾವು, ಆರಾಮಿರ್ತಾರೆ ಅವ್ರಿಗೆ. ಅವ್ರಿಗೇನು ಎಲ್ಲೋ ನೀರು ಹೋಗುತ್ತೆ, ಎಲ್ಲೋ ನೀರು ಬರುತ್ತೆ, ಬೋರ್ ಇರುತ್ತೆ, AC ಇರುತ್ತೆ. ಅವ್ರಿಗೆ ಬಡವ್ರ ಕಷ್ಟ ಗೊತ್ತಾಗೋದು ಹೆಂಗೆ? ಸರ್ಕಾರದ ಕಾರ್ ಇರುತ್ತೆ, ಜಮಾಯಿಸೋದು ಆರಾಮ್, ಎಲ್ಲಿ ಬೇಕಲ್ಲಿ ತಿರುಗಾಡೋದು, ಮಕ್ಕಳನ್ನ ಶಾಲೆಗೆ ಬಿಡಕ್ಕೆ ಹೋಗೋದು, ಹೆಂಡ್ತಿಗೆ ಮಾರ್ಕೆಟಿಗೆ ಬಿಡಕ್ಕೆ ಹೋಗೋದು, ಇಂಥ ವ್ಯವಸ್ಥೆ ಇಲ್ಲೇ, ಆಡಳಿತ ವ್ಯವಸ್ಥೆ ಇಲ್ಲ. ಇದು ಜನ ನಿನ್ನೆ ಆಕ್ರೋಶ ವ್ಯಕ್ತಪಡಿಸೋದಿದು, ನಾ ಅಲ್ಲ, ಜನ ಹೇಳೋದು. ಇಷ್ಟು ಹೇಳಿದ್ರು ಅವ್ರ ಮಾತು ಇಷ್ಟು ಕೇಳಿದ್ರು ನೀವು ಅದನ್ನು ಏನು ಅವ್ರ ಬೇಡಿಕೆಗಳನ್ನು ನೀವು ಈಡೇರ್ಸೋಕ್ಕಾಗೋದಿಲ್ಲ ಅಂದರೆ ಏನು ಮಾಡೋದು? ಸುಮ್ಮನೆ ಎಲ್ಲರೂ ಟೆಂಡರ್ ಹಾಕೋದು, ಅವ್ರಿಗೆ ಬೇಕಾದವ್ರಿಗೆ ಟೆಂಡರ್ ಕೊಡೋದು, ಎಲ್ಲೋ ಏನೋ ಮಾಡ್ದಂಗೆ ಮಾಡೋದು. ಇಲ್ಲಿ 10 ವರ್ಷ ಆತಂತ ಹೇಳ್ತಾ ಇದ್ದಾರೆ ಅವರು. ನೋಡಿ ಆ ಬಾಣಂತಿ ಪಾಪ ನೋಡಿ, ರಸ್ತೆಗಳು ಕೆರೆಗಳಾಗಿದ್ವು ನಿನ್ನೆ, ಕೆರೆಗಳಾದ ರಸ್ತೆಗಳು ತೆಗ್ಗು ದಿನ್ನೆ ಗುಂಡಿ, ಎಷ್ಟು ಜನ ಬೀಳ್ತಾರೆ, ಎಷ್ಟು ಜನ ಅಂಗವಿಕಲರಾಗ್ತಾರೆ, ಎಷ್ಟು ಅನಾಹುತಗಳಾಗ್ತಾವೆ. ಏನು ಸಣ್ಣ ಸಣ್ಣ ಗುಂಡಿಗಳು ಬಿದ್ದ ರಸ್ತೆ ಅವುಗಳು ರಿಪೇರಿ ಮಾಡೋದಿಲ್ಲ. ಏನು ಮಾಡ್ತೀರಿ ನೀವು ನಗರಸಭೆದವ್ರು ಅಂತ ಅಧಿಕಾರಿಗಳು ಏನು ಮಾಡ್ತೀರಿ? ಡ್ಯಾನ್ಸ್, ಮನೆ ಕಮಿಷನರ್ ಡ್ಯಾನ್ಸ್ ಮಾಡೋಲ್ಲ ಗಣೇಶ ಹಬ್ಬದ ದಿವಸ, ಡ್ಯಾನ್ಸ್ ರಾಜ್ಯ ಡ್ಯಾನ್ಸ್, ಕುಣಿದು ಕುಪ್ಪಳಿಸೋದು, ಮಜಾ ಮೋಜು ಮಸ್ತಿ, ಜನ ಹಿಂಗೆ ಅಳೋದು, ಅವು ಹಿಂಗೆ ಪಾಪ ಮನೆಗೆ ನೀರು ತುಂಬಿತು, ಅದು ತುಂಬಿತು, ಇದು ತುಂಬಿತು ಅಂತ ಅವು ಡ್ಯಾನ್ಸ್ ಮಾಡೋದು. ನಿಮ್ಮದು ಮಜಾ ಮೋಜು ಮಸ್ತಿ ಡ್ಯಾನ್ಸ್. ಆ ಬದಿ ಆ ಅಭಿಯಂತರ ಹೋಗೋದೇ ಇಲ್ಲ, ತಿರುಗಾಡೋದಿಲ್ಲ ವಾರ್ಡ್ಗೆ. ಸುಮ್ಮನೆ ಖಾಲಿ ಪೀಲಿ ವೇಸ್ಟ್ ಬಾಡಿ ಆಗಬಾರ್ದು. ಇಂಥವ್ರನ್ನ ಟ್ರಾನ್ಸ್ಫರ್ ಮಾಡ್ರಿ. ಈ ಜಿಲ್ಲೆದೊಳಗೆ ನಾ ಭ್ರಷ್ಟತೆ ತಡಿತೀನಿ ಅಂತ ಬರೀ ಜನತಾ ದರ್ಶನ ಹೇಳಿದ್ರಲ್ಲ, ಭಾಳ ವರ್ಷದಿಂದ ಬೇರ್ ಬಿಟ್ಟಂತ ಅಧಿಕಾರಿಗಳದಾರ. ಇವ್ರನ್ನ ಎತ್ತಂಡಿ ಮಾಡ್ರಿ. ಇವರು ಇಲ್ಲೇ ಬೀಗ್ತನ ಮಾಡಿ ರಿಯಲ್ ಎಸ್ಟೇಟ್ ಮಾಡಿಕೊಂಡು ಇನ್ನೊಂದು ಉದ್ಯೋಗ ಮಾಡಿಕೊಂಡು ಮತ್ತೊಂದು ಉದ್ಯೋಗ ಮಾಡಿಕೊಂಡು ಮಸ್ತ್ ಮಜಾ ಅದಾರ. ಇವ್ರನ್ನ ಹೊತ್ತು ಹೊರಗೆ ಹಾಕ್ರಿ ಇವ್ರನ್ನ ಜಿಲ್ಲೆಯಿಂದ, ಬೀದರ್ ಗುಲ್ಬರ್ಗ ಅಂತೆಲ್ಲ ವರ್ಗಾವಣೆ ಮಾಡ್ರಿ. ಅಲ್ಲಿ ಜನ ಸುಮ್ಮನೆ ಇರಂಗಿಲ್ಲ. ಒಂದು ಸಣ್ಣ ತಪ್ಪು ಮಾಡಲಿ ಇವ್ರು ಬೇಜವಾಬ್ದಾರಿ ಆಡಳಿತ ಮಾಡಲಿ, ಬಿತ್ತು ಬಿಸ್ಕೆಟ್ ಬೀಳುತ್ತಾವ ಅಲ್ಲಿ. ಇಲ್ಲಿ ಹಂಗಲ್ಲ, ಇಲ್ಲಿ ಅಳ್ತಾರ ತಾವ.
ಬರೇ ಮಾಡೋದು ಪ್ರತಿಭಟನೆ ಮಾಡೋದು, ಬೊಬ್ಬೆ ಹಾಕೋದು, ಒಯ್ಕೊಳ್ಳೋದು, ಮತ್ತೆ ಹೋಗ್ಬಿಡೋದು. ಮತ್ತೆ ನೀರು ವಾಪಸ್ ಹೋದ್ಮೇಲೆ ನಾರ್ಮಲ್ ಬಂದ್ಮೇಲೆ ಮತ್ತೆ ಸುಮ್ಮನೆ ಆಗೋದು. ಮತ್ತೆ ಅದು ಆ ಘಟನೆ ಆದಾಗ ಮತ್ತೆ ಪ್ರತಿಭಟನೆ ಮಾಡೋದು. ಸಿವಿಕ್ ಸೆನ್ಸ್ ಅಂತಾರ ಇದಕ್ಕೆ. ಏನು ನಾಗರಿಕತ್ವ ಬೇಕಾ ಇದು? ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಇಲ್ಲಿ ಗದಗ ಬೆಟಗೇರಿ ಒಳಗಡೆ. ಎಷ್ಟು ವಾರ್ಡ್ ನೀರು ತುಂಬಿ, ಚರಂಡಿ, ಗಟಾರ್ ನೀರು, ಮನೆಯೊಳಗೆ ಗಟಾರ್ ನೀರು, ಆ ನಳದೊಳಗೆ. ಏನ್ರಿ ಇದು ವ್ಯವಸ್ಥೆ ಆಡಳಿತ? ತಹಸೀಲ್ದಾರ್ ಬಂದರು, ಸಮಾಧಾನ ಮಾಡಿದರು, ಆಯಿತು. ನಗರಸಭೆ ವಿರುದ್ಧ ಕೂಗಿದ್ರು, ಪ್ರತಿಭಟನಾಕಾರರು ಬೊಬ್ಬೆ ಹಾಕಿದರು, ಆ ವಾರ್ಡಿನ ಸದಸ್ಯರ ವಿರುದ್ಧ ಹಾಕಿದರು. ಅದು 4 ಮತ್ತು 7 ವಾರ್ಡ್ ಮತ್ತೆ ಬರ್ತದೋ. ಸುಮ್ಮನೆ ರೀ, ಇವೆಲ್ಲ ಏನು ಮಾಡ್ತಾರೆ ಗೊತ್ತಾ? ಕಾಮಗಾರಿಗಳನ್ನು ಈ ಸ್ವಂತ ಮಾಲೀಕತ್ವ ಜಾಗ ಇರ್ತಾರೆ, ಅಲ್ಲಿ ಹೋಗಿ ಮಾಡ್ತಾರೆ ಕಾಮಗಾರಿಗಳನ್ನು. ಇಲ್ಲಿ ಸಾರ್ವಜನಿಕ ಕಾಮಗಾರಿಗಳನ್ನು ಮಾಡೋದಿಲ್ಲ ಇಲ್ಲಿ. ಇದು ಇಷ್ಟೇ. ನಗರಸಭೆ ಯಾರಿಗೆ ಅಂತ ಕೇಳೋದು ಜನ, ಯಾರಿಗೆ ನಗರಸಭೆ ಇದು? ಕೊಳ್ಳೆ ಒಡೆಯರಿಗೆ, ಹಣ ಮಾಡೋರಿಗೆ, ಭ್ರಷ್ಟರಿಗೆ, ಸುಳ್ಳರಿಗೆ, ಕಳ್ಳರಿಗೆ, ಮಳ್ಳರಿಗೆ, ಏಜೆಂಟ್ರಿಗೆ, ನುಂಗ್ ಹಾಕೋರಿಗೆ. ಬರೀ ಇಂಥ ಸುಳ್ಳು ಹೇಳೋದು ಆಡಳಿತ ವ್ಯವಸ್ಥೆನಾ ಇದು? ಇದಕ್ಕಂತಾರೆ ಆಡಳಿತ? ಇಷ್ಟು ಜನ ಗೋಳು, ಬಾಣಂತಿ, ಮಕ್ಕಳು, ಅಂಗವಿಕಲರು, ವಯೋವೃದ್ಧರು, ರೋಗಿಗಳು ಎಷ್ಟು ನರಳಾಡ್ತಾ ಇದ್ದಾರೆ, ಇಡೀ ಶಾಪ ಹಾಕ್ತಾ ಇದ್ದಾರೆ ನಿಮ್ಮ ಹಾಳಾಗಿ ಹೋಗ್ಲಿ ಅಂತೇಳಿ. ಅಷ್ಟಾದರೂ ನಿಮಗೆ ಕನ್ಕರಿಲ್ಲ, ಆ ಜನರ ನೋವು ಕೇಳ್ತಾ ಇಲ್ಲ. ಮಳೆ ಬರ್ತಾ ಇದೆ ಈಗ, ಸಿಕ್ಕಾಪಟ್ಟೆ ತೊಂದರೆ ಇದೆ ಜನರಿಗೆ. ತಗ್ಗು ಪ್ರದೇಶದಲ್ಲಿ ಮನೆಗಳಿದಾವು, ನೀರು ಒಳಗೆ ಹೋಗ್ತೈತಿ. ನೀವು ಪರಿಹಾರ ಕೊಡೋದು ಎಷ್ಟು ಲಾಸ್ಟಿಗೆ? ಏನಾರ ಅನಾಹುತ ಆದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಒಂದು 5,000 ಕೊಡ್ತೀರಿ. 5,000 ಏನು ಪರಿಹಾರ? ಏನದು ಸಿಕ್ಕಂಗೆ ಪರಿಹಾರ? ಪರಿಹಾರ ಅಷ್ಟು ಕೊಡೋ ಬದಲಿ ಅದೇನ ಇಲ್ಲಿ ಖರ್ಚು ಮಾಡಿ ಅವ್ರಿಗೆ ಒಂದು ವ್ಯವಸ್ಥೆ ಮಾಡಿಕೊಡಿ. ನೀರು ಸರಾಗವಾಗಿ ಹೋಗ್ತಂದ್ರೆ ನಿನ್ನ ಮನೆಯೊಳಗೆ ನೀರು ನುಗ್ಗೋದೇ ಇಲ್ಲ, ಈ ಅವಾಂತರ ಆಗೋದಿಲ್ಲ, ನಿಮಗೆ ಶಾಪ ಹಾಕೋದೇ ಇಲ್ಲ. ಅಷ್ಟು ಖಬರ್ ಬೇಡ. ಏನ್ರಿ ಇದು? ಇದು ಇಂಥ ಆಡಳಿತ ಬೇಕಾ? ಸ್ವತಃ ಸಚಿವರು ಜನತಾ ದರ್ಶನದೊಳಗೆ ಹೇಳಿದ್ರು, ಅವತ್ತು ಆ ಕಮಿಷನರ್ ಇಲ್ಲ, ನಗರಸಭೆ ಕಮಿಷನರ್, ಬರೇ ಪ್ರಭಾರಿ ಇಲ್ಲಿ ಕಮಿಷನರ್ಗಳು. ಅವ್ನು ಫುಲ್ ಟೈಮ್ ಎನ್ವೈರನ್ಮೆಂಟ್ ಇಂಜಿನಿಯರ್ ಪುಣ್ಯಾತ್ಮರು, ಆನಂದ ಬದಿ ಹೆಸರು ನೋಡ್ರಿ ಹೆಂಗೈತಿ ಇಲ್ಲಿ. ಅವ್ರ ಆನಂದನ ಹೋಗ್ಬಿಟ್ಟೈತೆ ಅವಳಿ ನಗರದ, ಖುಷಿನ ಹೋಗೈತಿ, ಸಂತೋಷನ ಹೋಗೈತಿ. ಮತ್ತೆ ಮಳೆ ಬರುತ್ತೆ, ಮತ್ತೆ ಅವಾಂತರ ಆಗತ್ತೆ, ಮತ್ತೆ ಪ್ರತಿಭಟನೆ, ಮತ್ತೆ ನೀರು, ಮತ್ತೆ ಅವಾಂತರ, ಮತ್ತೆ ನೋವು, ಸಂಕಟ. ಈಗಾದರೂ ನಗರಸಭೆ ಎಚ್ಚೆತ್ತುಕೊಂಡು ಶಾಸಕರು, ಸಚಿವರು, ಆ ನಗರಸಭೆಯ ಮತ್ತೆ ಇನ್ನೊಂದು ಇಲೆಕ್ಷನ್ ಆಗಲಿಲ್ಲ. ಸದಸ್ಯರು ಅವ್ರು ಏನು, ಅವರು ಇವರು BJP ಅವರ ಆ ಸದಸ್ಯತ್ವ ಅಭಿಯಾನ ಅಂತ ಅವರು ಹೊರಟಾರ, ಕಾಂಗ್ರೆಸ್ನವರು ಮೌನಕ್ಕೆ ಶರಣಾಗ್ಯಾರ. ಯಾರು ಜನರು ಕೇಳೋರ್ಗು, ಯಾರು ಕೇಳೋರು ಕಷ್ಟ ಗೋಳು. ಬಾಣಂತಿ ಆದ್ರೆ ಏನು, ಮುದುಕರಾದ್ರೆ ಏನು, ವಯೋವೃದ್ಧರಾದ್ರೆ ಏನು, ಏನು ಇಂಥ ಒಂದು ಬೇಜವಾಬ್ದಾರಿ ಆಡಳಿತ, ಹೊಣೆಗೇಡಿ ಆಡಳಿತ ಜನ ಇಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾರೆ, ಆದರೆ ಸುಧಾರಣೆ ಕಾಣ್ತಾ ಇಲ್ಲ. ಕನಿಷ್ಠ ಪಕ್ಷ ನಿಮ್ಗೆ ಮಾನವೀಯತೆ, ಸೌಜನ್ಯತೆ ಇದ್ದರೆ, ಜನರ ಕಷ್ಟ ಅರ್ಥ ಆಗ್ತಾ ಇದ್ದರೆ, ಈ ಇಂಥ ಸಂದರ್ಭದಾಗಾದರೂ ಕೂಡ ಈ ಮಳೆ ಇನ್ನೂ ಬರ್ತಿದೆ. ಇದು ನಿಮ್ಮನೆಗೆ ನೀರು ನುಗ್ಗಿದ್ರೆ ಏನಾಗುತ್ತೆ ಹೇಳಿ? ಬರೇ ನೀವು ನೀರು ಕುಡಿಯುವಾಗ ನೀರು ಬಿದ್ದರೆ ಎಷ್ಟು ತ್ರಾಸಾಗತ್ತೆ. ಇನ್ನು ಮನೆಯೊಳಗೆ ನೀರು ನುಗ್ಗುತ್ತಾವೆ, ಗಟಾರ್ ನೀರು, ಅದು ಸ್ವಚ್ಛ ನೀರು, ಚರಂಡಿ ನೀರು. ಏನು ಜೀವನ ಇದು? ಅವ್ರ ಶಾಪ ನಿಮ್ಮನ್ನ ನೋಡಿ ನಿಮ್ಮನ್ನ ನಿಮ್ಮ ಹಂಗೆ ಬಿಡೋದಿಲ್ಲ ನಿಮ್ಮನ್ನ. ನಿಮ್ಗೆ ನಿಮ್ಮ ಪೂರ್ತಿ ನೀವು ಕಂಗಾಲಾಗಿ ಹೋಗ್ತೀರಿ, ಹಂಗಾಗತ್ತೆ. ಸೊ ಈಗಾದರೂ ನಗರಸಭೆ ಎಚ್ಚೆತ್ಕೊಂಡು, ಆ ಭಾಗದ ವಾರ್ಡಿನ ಇದು ಸದಸ್ಯರು ಎಚ್ಚೆತ್ಕೊಂಡು ಅವ್ರು ಏನು ಬೇಡಿಕೆ ಇದೆ, ಅವ್ರ ಬೇಡಿಕೆ ದೊಡ್ಡದೇನಿಲ್ಲ, ವೈಯಕ್ತಿಕ ಅಲ್ಲ, ಸಾರ್ವಜನಿಕ. ಅಲ್ಲೊಂದು ಸೇತುವೆ ಮಾಡಿರಿ ಅಥವಾ ಏನೋ ಅಂತ ಹೇಳ್ತಾರೆ, ಅಲ್ಲಿ ಹೋಗಿ ಕೇಳಿ ಅವ್ರಿಗೊಂದು ವ್ಯವಸ್ಥೆ ಮಾಡಿಕೊಂಡ್ಬಿಡಿ. ಎಸೆನ್ಷಿಯಲ್ ಇದೆ, ಇದು ತುರ್ತಿದೆ ಇದು. ಇದಕ್ಕೆ ಯಾವುದು ಬೇಕಾಗಿಲ್ಲ, ನೀವು ಸಭೆ ಮಾಡಬೇಕು ಅದು ಮಾಡಬೇಕಂತಿಲ್ಲ. ಅಧಿಕಾರಿಗಳು, DC ಈಗ ಅಡ್ಮಿನಿಸ್ಟ್ರೇಟರ್ ಇದ್ದಾರೆ, ಕೂಡಲೇ ಇದನ್ನು ಗಮನ ಹರಿಸಿ ಆ ಪಾಪ ಆ ಭಾಗದ ಜನರಿಗೆ ಏನು ಸಂಕಟದಾಗಿದ್ದಾರೆ ಅವರನ್ನು ಪರಿಹಾರ ಮಾಡುವಂಥ ಕೆಲಸ ಮಾಡಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ನಮಸ್ಕಾರ.